ನಿಜ ಆಗಿದೆ, ಏನಾದ್ರು ಸೌಂಡ್ ಮಾಡೋಕ್ಕಾಗುತ್ತಾ? ಹುಯ್ ಹುಯ್ ಏನೋ ಹೊಯ್ ಹೊಯ್ ಹಲೋ ಸರ್, ಸೌಂಡ್ ಬರ್ತಾನೆ ಇದೆ ಮೇಲೆ. ಹೊಯ್ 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 ಹಲೋ ಹೊಯ್ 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 ಯಾರ್ದು? ಹಾಯ್ ಹಲೋ RC fam, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತಿನ ಮಾರ್ನಿಂಗ್ ನೋಡಿದ್ರೆ, ಮಾರ್ನಿಂಗ್ದು ಲಾಸ್ಟ್ ವಿಡಿಯೋ ನೋಡಿರ್ತೀರಾ, ಅದೇ ಪ್ಲೇಸ್ಗೆ ಬಂದಿದ್ದೀನಿ, ಒಬ್ಬನೇ ಬಂದಿದ್ದೀನಿ. ಯಾಕೆ ಅವ್ರಿಗೂ ಸ್ವಲ್ಪ ಯಾಕೋ ಏನೋ ಕೆಲಸ ಇರೋದ್ರಿಂದ ಅವರು ಬಂದಿಲ್ಲ. ಸೌಂಡ್ ಬರ್ತಿದೆ, ಹೋಗೋದ ಗೈಸ್? ಹೋಗ್ಬಿಟ್ಟು ಏನಿದೆ ಇದು ಕತೆ ಹೇಳ್ಬಿಡ್ತೀನಿ ಫಸ್ಟು ನಿಮಗೆ. ಇಲ್ಲಿ ಕತೆ ಏನಂದರೆ, ಒಂದು 4 ಜನ ಹುಡುಗಿರು ಇಲ್ಲಿ PG ಅಂತಲ್ಲ, ಒಂದು ರೂಮ್ ತೊಗೊಂಡಿರ್ತಾರೆ ಈ ಕಡೆ. ಮತ್ತು ಆ ಕಡೆ ಪಕ್ಕದಲ್ಲಿ ಒಂದು ಬಾಯ್ಸ್ ಒಂದು ಎಷ್ಟು ಜನ, ಒಂದು 5-6 ಜನ ಇರ್ತಾರೆ ಅಲ್ಲಿ, ಒಂದು ಗ್ರೂಪಲ್ಲಿ ಇರ್ತಾರೆ. 5-6 ಜನ ಗ್ರೂಪಲ್ಲಿ ಇರ್ತಾರೆ. ಮತ್ತು ಆ ಹುಡುಗಿರು ಏನು ಮಾಡ್ತಾರೆ, ಏನಕ್ಕೆ ಬಂದಿರ್ತಾರೆ ಅಂದರೆ, ಇಲ್ಲಿ ಕೆಲಸಕ್ಕೆ ಅಂದರೆ ಫ್ಯಾಕ್ಟ್ರಿ ಕೆಲಸಕ್ಕೆ ಬರ್ತಾ ಇರ್ತಾರೆ ಈ ಹುಡುಗಿರು. ಇಲ್ಲೆಲ್ಲ ರೂಮ್ಸ್ಗಳೇ ಜಾಸ್ತಿ ಈ ಕಡೆ, ಆ ಕಡೆ 3 ಜನ ಫುಲ್ ರೂಮ್ಸ್ಗಳೇ ಇರೋದು, ಎಲ್ಲ ಪೇಡ್ದೇ ಇರೋದು, ರೆಂಟು ಆ ಥರ ತೊಗೊತಾರೆ ಇಲ್ಲಿ. ಆ ಥರ ಏನು ಮಾಡ್ತಾರೆ, ಒಂದು ನಾಲ್ಕೈದು ಜನ ಹುಡುಗಿರು ಈ ಕಡೆ ಬಂದು ಒಂದು ರೂಮಲ್ಲಿ ಇರ್ತಾರೆ. ಆ ಹುಡುಗಿಗೆ ಏನಾಗುತ್ತೆ ಅಂದ್ರೆ ಒಂದು ದಿನ ಹೋಗ್ತಾ ಬರ್ತಾ ಅವ್ರು ಏನು ಮಾಡ್ತಾರೆ, ಅಬ್ಸರ್ವ್ ಮಾಡ್ತಾ ಇರ್ತಾರೆ ಒಂದು ಹುಡುಗಿನ. ಅವ್ರು ಯಾವಾಗ ಏನು ಮಾಡ್ತಾರೆ, ಬರೀ ಹುಡುಗಿರೇ ಇರ್ತಾರಲ್ಲ, ಸೊ ಅವರಿಗೆ ಒಂದು ಹುಡುಗಿನ ಬಂದು ಏನೋ ಒಂದು ಹಿಂಸೆ ಮಾಡೋದು, ಟಾರ್ಚರ್ ಕೊಡೋದು, ಆ ಥರ ಮಾಡ್ತಾನೆ ಇರ್ತಾರೆ. ಒಂದಿನ ಏನು ಮಾಡ್ತಾರೆ, ಆ ದಾರಿಯಲ್ಲಿ ಬರ್ತಾ ಆ ಹುಡುಗಿಗೆ ರೇಗಿಸ್ಕೊಂಡು ಬರ್ತಾ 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 ತುಂಬ ಓವರಾಗಿ ಏನೋ ಒಂದು ಇದಾಗಿ ಏನೋ ತಪ್ಪಾಗಿ ನಡ್ಕೋತಾರೆ. ಆವಾಗ ಆ ಹುಡುಗಿ ಸತ್ತೋಗುತ್ತೆ. ಆ ಹುಡುಗಿನ ಬಂದ್ಬಿಟ್ಟು ಏನು ಮಾಡ್ತಾರೆ ಅಂದರೆ, ಸೊ ಗೈಸ್ ಅಲ್ಲಿ ಸೌಂಡ್ ಬರ್ತಾರೆ, ಎಲ್ಲ ಪಟಾಕಿ ಹೊಡಿತಿದ್ದಾರೆ. ಸೊ ಅದೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ ನೀವು. ಇಲ್ಲಿ ನೈಟ್ ಆದ್ರೇ ಎಲ್ಲ DJ ಹಾಕೊಂಡು ಇದು ಮಾಡ್ಕೊಂಡಿರ್ತಾರೆ. ಸೊ ಅದಕ್ಕೆ ಡೈವರ್ಟ್ ಮಾಡೋಕೆ ಹೋಗ್ಬೇಡಿ. ಸ್ವಲ್ಪ ಮೇನ್ ರೋಡ್ ಅಲ್ವಾ, ಸೊ ಹಾಗೇನೆ ಸೌಂಡ್ ಬರ್ತಾ ಇರುತ್ತೆ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಮತ್ತು ಆ ಹುಡುಗಿನ ಇಲ್ಲಿ ಬಂದು ಊತಾಕಿದ್ದಾರೆ ಅಂತ, ಅದು ಎಲ್ಲಿ ಊತಾಕಿದ್ದಾರೆ ಅದೆಲ್ಲ ಗೊತ್ತಿಲ್ಲ, ಬಟ್ ಇಲ್ಲಿ ಊತಾಕಿದ್ದಾರೆ ಅಂತ ಕತೆ ಹೇಳಿದ್ದಾರೆ ನಮಗೆ. ಸೊ ಅಲ್ಲಿ ಹೋದ್ಮೇಲೆ ನೋಡಬೇಕು ಎಲ್ಲಿ ಏನೇನು ನಮಗೆ ರಿಯಾಕ್ಟ್ ಆಗುತ್ತೆ, ಏನೇನು ಎಲ್ಲಿ ಸೌಂಡ್ ಬರುತ್ತೆ ಅಂತ. ಮತ್ತು ಇದು ಫುಲ್ಲು ಏರಿಯಾನೇ ಖಾಲಿಯಾಗಿರೋ ಅದು ಹೆಂಗೆ ಅಂದರೆ, ಆ ಹುಡುಗಿ ಬಂದ್ಬಿಟ್ಟು ಆ ರೂಮಲ್ಲಿರೋ ಎದ್ರುಕೊಂಡು ಎಲ್ಲ ಎಸ್ಕೇಪ್ ಅಂದರೆ ಅವ್ರವ್ರ ಊರಿಗೆ ಹೊರಡ್ತಾರೆ. ಈ ಥರ ಹುಡುಗಿಗೆ ಆ ಥರ ಎಲ್ಲ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಬೇರೆ ಬೇರೆ ಊರಿಗೆಲ್ಲ ಹೊರಡ್ತಾರೆ. ಮತ್ತು ಆ ಹುಡ್ಗ ಏನಾಯ್ತಾನೆ ಅಂದರೆ, ಆ ಹುಡ್ಗಂಗೆ ಯಾರು ತಪ್ಪು ಮಾಡಿರ್ತಾರಲ್ಲ, ಆ ಹುಡ್ಗ ಬಂದ್ಬಿಟ್ಟು ಹುಚ್ಚ ಆಗ್ತಾನೆ. ಅದು ಹೇಗೆ ಆಗ್ತಾನೆ ಅಂದರೆ, ಆ ಹುಡುಗಿ ಅಲ್ಲಿ ಬಿಲ್ಡಿಂಗ್ ಮೇಲೆ ಫುಲ್ಲು ನಿಂತ್ಕೊಂಡು ಕಾಣಿಸೋ ಥರ ಅವನಿಗೆ ಒಂಥರ ಹುಚ್ಚ ಥರ ಆಗ್ಬಿಟ್ಟು, ಅವ್ನು ಹುಚ್ಚ ಥರ ಆಗ್ಬಿಟ್ಟು ಇಲ್ಲೆಲ್ಲ ಸುತ್ತಾಡ್ತಾ ಇರ್ತಂತೆ. ಇಲ್ಲಿ ಅಕಸ್ಮಾತ್ ಸಿಕ್ಕಿದ್ರೆ ನಿಮಗೆ ತೋರಿಸ್ತೀನಿ, ನಿಮ್ಗೆ ಗೊತ್ತಾಗುತ್ತೆ, ನಿಮ್ಗೊಂದು ಕ್ಲಾರಿಟಿ ಸಿಗುತ್ತೆ. ಅವ್ರಿಗೆ ಅಷ್ಟು ಕಾಣಿಸಿದ್ರೆ ಒಳ್ಳೇದು, ಅವ್ರು ನಿಮ್ಗೆ ಕ್ಲಾರಿಟಿ ಸಿಗುತ್ತೆ.
ಮತ್ತು ಇನ್ನೊಂದು ಏನು ವಿಷಯ ಅಂದರೆ, ಆಮೇಲೆ ಆ ಕಡೆ ಆಪೋಸಿಟ್ ಇರೋರ್ದು ಸಾವಾಗುತ್ತೆ. ಯಾರ್ಯಾರು ಕೆಲ್ಸಕ್ಕೆ ಹೋಗಿ ಬರ್ತಾ ಇರ್ತಾರಲ್ಲ ಅವ್ರಿಗೆಲ್ಲನೂ ಸಾವಾಗ್ತಾ ಇರುತ್ತೆ. ಅವ್ರಿಗೂ ದೆವ್ವ ಕಾಣಿಸ್ಕೊಳ್ಳೋದಾಗ್ಲಿ, ಮರದಲ್ಲಿ ಏನೋ ಒಂದು ನೇಣು ಹಾಕೋದು, ಆ ಥರದ್ದೆಲ್ಲ ಕಾಣಿಸ್ತಾ ಇರುತ್ತೆ. ಎಲ್ಲರಿಗೂ ಡಿಸ್ಟರ್ಬ್ ಮಾಡ್ತಾ ಮಾಡ್ತಾ ಎಲ್ರಿಗೂ ಎಫೆಕ್ಟ್ ಆಗಿರೋದ್ರಿಂದ ಎಲ್ಲ ಹೆದ್ರ್ಕೊಂಡು ಫುಲ್ಲು ಇಡೀ ಪಕ್ಕದ ರೂಮ್ಸ್ ಎಲ್ಲನೂ ಇದು ಮಾಡ್ತಾರೆ, ಎಲ್ಲ ಖಾಲಿ ಮಾಡ್ತಾರೆ. ಸೊ ಅದು ಇಲ್ಲಿರೋ ಸ್ಟೋರಿ. ಬನ್ನಿ ಒಳಗೆ ಹೋಗ್ಬಿಟ್ಟು ಏನಾಗುತ್ತೆ ಅಂತ ನೋಡೋಣ. ಸೊ ಫುಲ್ಲು ಇದ್ಯಾಕೆ ಲೈಟ್ ಟಾರ್ಚ್ ಇದು ಮಾಡ್ತಿದೆ? ಒಳ್ಳೆ ಏನೋ ಬ್ಲ್ಯಾಕಾಗಿ ಕಾಣಿಸಂಗೆ ಕಾಣಿಸ್ತು. ಬನ್ನಿ ಒಳಗೆ ಹೋಗಿ ನೋಡೋಣ. ನೋಡಿ ಗೈಸ್, ಇದೆ ಈ ದಾರಿಯಲ್ಲೇ ಬಂದಿದ್ದು. ಈ ಕಡೆ ಫುಲ್ ಟಾರ್ಚ್ ಸಾಕ ನೋಡಿ, ಸಾಕು ಅನ್ನಿಸ್ತಿದೆ ಅನಿಸುತ್ತೆ ನಿಮಗೆ. ಫುಲ್ಲು ಸೌಂಡು. ಆದಷ್ಟು ನಾನು ಸೈಲೆಂಟಾಗಿರೋಕ್ಕೆ ಟ್ರೈ ಮಾಡ್ತೀನಿ. ಒಳಗೆ ಪಟಾಕಿ ಹೊಡೆಯೋದ್ರಿಂದನೂ ನಮಗೆ ಎಫೆಕ್ಟ್ ಆಗ್ತಿದೆ. ಹಲೋ ನೋಡಿ, ಅಲ್ಲಿ ನಿಮ್ಗೆ ಕಾಣಿಸಿದೆ ಬ್ಲಾಕ್ ನಂಬರೆಲ್ಲ ಹಾಕಿದ್ದಾರೆ. ನೆಕ್ಸ್ಟ್ ಈ ರೂಮ್ ಕ್ಲಿಯರ್ ಮಾಡ್ಕೊಂಬರೋಣ. ಸೊ ಗೈಸ್, ಒಂದು ಇನ್ನೊಂದು ಕ್ಯಾಮ್ರಾ ತಂದಿದ್ದೀನಿ, ಅದು ಫಿಕ್ಸ್ ಮಾಡ್ತೀನಿ. ಏನಾದ್ರು ಕ್ಯಾಪ್ಚರ್ ಆದರೆ ನನಗೂ ಗೊತ್ತಾಗುತ್ತೆ, ಬಿಲ್ಡಿಂಗಲ್ಲಿ ಏನಾದ್ರು ಒಂದು ಕ್ಯಾಪ್ಚರ್ ಆದರೆ. ಸೊ ಅದು ಗೋಪುರ ತಂದಿದ್ದೀನಿ, ಗೋಪುರದಲ್ಲೇ ಶೂಟ್ ಮಾಡ್ಬೋದು. ಅಷ್ಟೊಂದು ಕ್ಯಾಪ್ಚರ್ ಫುಲ್ ಡಾರ್ಕಾಗಿ ಬರುತ್ತೆ. ಏನು ಸೌಂಡ್ ಬರ್ತಿಲ್ಲ ಇಲ್ಲಿವರೆಗೂ, ಇಲ್ಲಿವರೆಗೂ ಏನು ಸೌಂಡ್ ಬರ್ತಿಲ್ಲ. ಇಲ್ಲೇ ಕ್ಯಾಮ್ರಾನ ಸೆಟ್ ಮಾಡ್ತೀನಿ. ಫ್ರಂಟಲ್ಲಿ ಏನಾದ್ರು ಕಾಣಿಸ್ಕೊಂಡ್ರೆ ಇದಾಗಲಿ. ನಿಮಿಷ ಗೈಸ್, ಸೆಟ್ ಮಾಡ್ಕೊತೀನಿ. ಸೊ ಗೈಸ್, ಇಲ್ಲಿ ಕ್ಯಾಮ್ರಾ ಫಿಕ್ಸ್ ಮಾಡಿದ್ದೀನಿ, ಮೊಬೈಲಲ್ಲೇ ಇಟ್ಟಿದ್ದೀನಿ. ಸೊ ಯಾರೂ ಬರೋಲ್ಲ ಈ ಕಡೆ, ಸೇಫ್ಟಿಯಾಗಿ. ಏನಾದ್ರು ಕ್ಯಾಪ್ಚರ್ ಹಾಕಿದ್ರೆ ನೈಟ್ ವಿಷನ್ ಒಂದು ತೊಗೋಬೇಕು ಗೈಸ್, ಇಲ್ಲಾಂದ್ರೆ ಏನು ಕ್ಯಾಪ್ಚರು ಆಗೋದು ಗೊತ್ತಾಗುತ್ತೆ. ಸೇಫ್ಟಿಗೆ ನೋಡೋಣ ಅದೊಂದು ಹೇಗೆ ಅಂತ. ಗೈಸ್ ಇಲ್ಲೇ ಹೋಗ್ಬೇಕು ನಾವು, ಆಮೇಲೆ ಲಾಸ್ಟಿಗೆ ಹೋಗೋಣ. ಇಲ್ಲಿ ಫುಲ್ಲು ನೋಡಿ ಹೆಂಗಿದೆ ಯಪ್ಪ, ಶಿಟ್, ಫುಲ್ಲು ಫುಲ್ಲು ಸೌಂಡ್ ಈ ಕಡೆ. ಒಬ್ಬೊಬ್ಬ ಮರ ನೋಡಿ ಗುರು, ಯಪ್ಪ. ಉಯ್ ಇದು ಈ ಕಡೆ ಸೈಡಲ್ಲಿ ಯಾವುದು? ಹಲೋ, ಇಲ್ಲಿವರೆಗೂ ಯಾವುದು ಬಂದಿಲ್ಲ. ಸೊ ಗೈಸ್, ಅಲ್ಲಿ ನೋಡಿ, ಕ್ಯಾಮ್ರಾನ ಅಲ್ಲೇ ಫಿಕ್ಸ್ ಮಾಡಿದ್ದೀನಿ, ಸೇಫ್ಟಿಯಾಗಿರಲಿ. ಅಲ್ಲೊಂದು ಲೈಟು ಏನಿಲ್ಲ. ಸೊ ಗೈಸ್, ನನಗೆ ಯಾಕೋ ಭಯ ಆಗ್ತಿದೆ. ಹಲೋ, ನಿಮ್ಮನ್ನ ಇಲ್ಲಿ ಯಾರೋ ಊತಾಕಿದ್ದಾರೆ ಅಂತ ಕೇಳ್ಪಟ್ಟೆ, ಅದು ನಿಜನಾ? ಇದು ನಿಜ ಆಗಿದೆ? ಯಾರು ಸೌಂಡ್ ಮಾಡೋಕ್ಕಾಗುತ್ತಾ? ಹುಯ್ ಹುಯ್, ಏನಿದ್ರಲ್ಲಿ ಡ್ರಿಂಕ್ಸ್ ಇದೆಯಾ? ಏನಂತಾನೆ ಅರ್ಥ ಆಗ್ತಿಲ್ಲ ನನಗೆ ಸ್ಮೆಲ್ಲು. ಸೊ ಗೈಸ್, ಏನು ಡ್ರಿಂಕ್ಸ್ ಟೈಪ್ ಇದೆ, ಏನಂತಾನೆ ಗೊತ್ತಾಗ್ತಿಲ್ಲ. ಹಲೋ, ನೀವೇನು ಹಾಕಿರೋದು ಅದು? ಏನಾದ್ರು ಅಟ್ಯಾಕ್ ಗಿಟ್ಯಾಕ್ ಏನಾದ್ರು ಮಾಡ್ತಿದ್ದೀರಾ? ಇಲ್ಲ ಆ ರೂಮಲ್ಲಿ ಇದ್ದೀರಾ ನೀವು? ಹಲೋ ಗೈಸ್, ಏನಂತಾನೆ ಗೊತ್ತಾಗ್ತಿಲ್ಲ. ಏನು ಭ್ರಮೆ ಅಂತಾರ ಅನ್ನಿಸ್ತದೆ ಅದು. ಈ ಕಡೆ ತಿರುಗಿದ್ದೀನಿ, ಏನು ನೀವು ಮಾಡಿದಂದಿದ ತಕ್ಷಣ ನನ್ನ ಮೇಲೆ ಎಸೆತಿದೆ, ಅದು ಏನಂತಾನೆ ಗೊತ್ತಾಗ್ತಿಲ್ಲ. ಗೈಸ್, ತುಂಬಾ ಭಯ ಆಗ್ತಿದೆ ನಿಜವಾಗ್ಲೂ, ಏನು ಮಾಡ್ಬೇಕಂತಲೇ ಗೊತ್ತಾಗ್ತಿಲ್ಲ. ಬಟ್ ಆದರೂ ಎಲ್ಲ ನಿಮಗೋಸ್ಕರ, ನಮ್ಮ ಕ್ಯಾಮ್ರಾ ಅಲ್ಲಿದೆ, ಎಲ್ಲ ನಿಮಗೋಸ್ಕರ ಮಾಡ್ತಿದ್ದೀನಿ. ಸೊ ನೀವು ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ಇನ್ನೂ ಜಾಸ್ತಿ ಕಂಟಿನ್ಯೂ ಮಾಡೋಣ. ಹಲೋ, ಪ್ಲೀಸ್, ನಿಮ್ಮನ್ನ ತೊಂದರೆ ಮಾಡೋಕ್ಕಂತನೂ ಬಂದಿಲ್ಲ, ದಯವಿಟ್ಟು ನೀವೇನು ಮಾಡೋಕ್ಕೆ ಹೋಗ್ಬಿಡಿ. ಪ್ಲೀಸ್.
ಗೈಸ್, ಇಲ್ಲಿ ಯಾಕೆ ಕೇಳಿಸಿದ್ರು ಪಕ್ಕದ ಗಲ್ಲಿಯಲ್ಲಿ, ಯಾಕಂದರೆ ತುಂಬ ದೊಡ್ಡದಾಗಿರೋದ್ರಿಂದ ಬೇಗ ಬೇಗ ಮುಗ್ಸೋಕ್ಕೆ ಪ್ರಯತ್ನ ಮಾಡೋಣ. ಫುಲ್ ಕತ್ಲೆ ಇದೆ ಗೈಸ್, ನಂಗೆ ಯಾಕೋ ಭಯ ಆಗ್ತಿದೆ. ಮುಗಿಸ್ಕೊಂಡು ಬೇಗ ಬೇಗ ಹೊರಡೋಣ. ಒಂಚೂರು ನೋಡೋಣ ಏನೋ ಕ್ಯಾಮ್ರಾ. ಸೊ ಗೈಸ್, ಡಿಸ್ಟರ್ಬ್ ಆಗ್ತಿದೆ ಗೊತ್ತಿಲ್ಲ. ಮೈನ್ ರೋಡಲ್ಲಿ ಫುಲ್ಲು ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ಅದು ಏನಕ್ಕೆ, ಅದು ದೀಪಾವಳಿ ಇರೋದ್ರಿಂದ ಫುಲ್ ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸೌಂಡ್ ಕೇಳಿಸೋ ಸ್ವಲ್ಪ ಕಷ್ಟ. ಈ ರೂಮಲ್ಲಿ ಸೌಂಡ್ ಬಂದಿತ್ತಲ್ವಾ, ಗಾಜು ಹೊಡೆದಿದೆ. ಹಲೋ, ಸೌಂಡ್ ಏನೋ ಬರ್ತಾನೆ ಇದೆ. ನನ್ನೇನು ಮಾಡಕ್ಕೆ ಹೋಗ್ಬೇಡಿ, ನಿಮ್ಗೆ ತೊಂದರೆ ಕೊಡಕ್ಕಂತನೂ ಬಂದಿಲ್ಲ ನಾನು. ಅದೇ ಕೋಪದಲ್ಲಿದ್ದೀರೋ ಏನಂತ ಗೊತ್ತಾಗ್ತಿಲ್ಲ. ಸೊ ನಾನು ಏನು ಮಾಡಕ್ಕೆ ಬಂದಿಲ್ಲ. ನಿಮಗೆ ಏನಾದರೂ ಹೆಲ್ಪ್ ಬೇಕಿದ್ರೆ, ನನ್ನಿಂದ ಹೆಲ್ಪ್ ಬೇಕಿದ್ರೆ ಹೆಲ್ಪ್ ಮಾಡ್ತೀನಿ. ನಿಮ್ಗೇನು ತೊಂದರೆ ಮಾಡೋಕ್ಕಂತನೂ ಬಂದಿಲ್ಲ. ಹಲೋ, ಹುಯ್ ಹುಯ್ ಗೈಸ್, ಗೈಸ್ ಬರ್ಬೇಕಾದ್ರೆ ಬರ್ತಿದ್ದೆ ತಾನೆ ಗೈಸ್. ಇಲ್ಲಿ ಏನಂತಾನೆ ಗೊತ್ತಾಗ್ತಿಲ್ಲ. ಏನು ಜನ ಇದ್ದಾರ ಏನಂತ ಗೊತ್ತಾಗ್ತಿಲ್ಲ. ನೀರು ಎಲ್ಲಿಂದ ಬರ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ. ಅದ್ರಲ್ಲಿ ಒಂದು ತೊಟ್ಟು ನೀರು ಇಲ್ಲ, ಡ್ರಿಂಕ್ಸ್ ಇಲ್ಲ, ಏನಿಲ್ಲ. ಇಲ್ಲೂ ಹೊಡೆದೋಗಿದೆ. ಓ, ಈ ಬಾಟ್ಲಿ ಇಲ್ಲಿ ಇದ್ರದ್ದ ಬಾಟ್ಲಿ ಇಲ್ಲ ಹಳೇದ ಅಂತಾನೆ ಗೊತ್ತಾಗ್ತಿಲ್ಲ. ಏನಾಗ್ತಿದೆ ಆ ಕ್ಯಾಮ್ರಾದಲ್ಲಿ ಏನಾದ್ರು ಕ್ಯಾಪ್ಚರ್ ಆಗಿರುತ್ತೆ. ಅದಕ್ಕೆ ನಾನು ಅಲ್ಲಿ ಇಟ್ಟಿದ್ದೀನಿ. ನೋಡೋದಾ, ಏನಾದ್ರು ಕ್ಯಾಪ್ಚರ್ ಆಗಿರೋ ತೋರಿಸ್ತೀನಿ. ಗೈಸ್, ನಿಜವಾಗ್ಲೂ ಎಷ್ಟು ಭಯ ಆಗ್ತಿದೆ ಅಂದರೆ, ಅದ್ ಮೇಲ್ ಬಂದಾಗ್ಲಿಂದನೂ ನಾವು ಏನಾದ್ರು ಹೆಲ್ಪ್ ಬೇಕಾ ಆ ಥರ ಕೇಳಿದಾಗಲೇ ನಮ್ಗೆ ಏನಾದ್ರು ಒಂದು ಎಫೆಕ್ಟ್ ಆಗ್ತಿದೆ. ನೋಡೋದು, ಈ ಕಡೆ ಹೋಗೋಕ್ಕೆ ಟ್ರೈ ಮಾಡೋದ. ಇನ್ನೇ ಅಂತೂ ಸೌಂಡು ನೋಡಿ ಗೈಸ್ ಹೆಂಗಿದೆ ಅಂದರೆ, ಬಂದಾಗ್ಲಿಂದಾನು ತುಂಬಾ ಸೌಂಡ್ ಬರ್ತಾ ಇದೆ. ಬಟ್ ನಾವು ಬೇರೆ ಜಾಗದಲ್ಲಿ ಹೋದರೆ ಆ ಥರ ಎಲ್ಲ ಎಫೆಕ್ಟ್ ಬರ್ತಿಲ್ಲ ನಮಗೆ. ಇಲ್ಲೋಗ್ಬಿಟ್ಟು ಕವರ್ ಮಾಡಿಕೊಂಡು ಬರೋಣವಾ, ಏನು ಕತೆ? ಬನ್ನಿ ಗೈಸ್, ಹೋಗಿ ನೋಡೋಣ ಹೆಂಗೆ ದಾರಿ ಇದೆ ಅಂತ ನೋಡಿಕೊಂಡು ನನ್ನ ಕೈಲಿ ಆದಷ್ಟು ಕವರ್ ಮಾಡ್ತೀನಿ. ಯಪ್ಪ, ಇದು ಹೆಂಗೆ ಹೋಗೋದು ಗುರು? ಹೊಯ್ ಯಾರೋ, ಹೊಯ್ ಹೊಯ್, ಹಲೋ. ಸೊ ಗೈಸ್, ಸೌಂಡ್ ಬರ್ತಾನೆ ಇದೆ ಮೇಲೆ. ಹೊಯ್ ಹೊಯ್ ಹೊಯ್, ಹಲೋ, ಹೊಯ್ ಹೊಯ್ ಹೊಯ್, ಯಾರು?